ನೋಡಿ, ಈ ಪ್ರಕರಣದಲ್ಲಿ ಇಲ್ಲಿ ಎರಡು ಮೂರು ವಿಚಾರಗಳಿದೆ. ಒಂದು, ಸದನದ ಒಳಗಡೆ ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ಒಳಗಡೆ ನಡೆದಿರುವಂತಹ ಕಸ್ಟೋಡಿಯನ್ನು ಸಭಾಪತಿಗಳು ಅವರ ತೀರ್ಮಾನ ಬಹಳ ಮುಖ್ಯ ಮತ್ತು ಅದರ ಒಳಗಡೆ ನಡೆದಕ್ಕೆ ಅಂತಿಮ. ಹಿಂದೆ ಆ supreme court Lok Sabha speaker notice ಕೊಟ್ಟಾಗ ಜೆ ಎಂ ಎಂ ಕೇಸಲ್ಲಿ ಬಹಳ ಸ್ಪಷ್ಟವಾಗಿ ಅವತ್ತಿನ ಸಭಾಪತಿಗಳು ನಮ್ಮ ವೆಸ್ಟ್ ಬೆಂಗಾಲ್ನ ಸೋಮನಾಥ್ ಚಟರ್ಜಿ ಅವರು ನಮ್ಮ ಸದನದ ಸಾರ್ವಭೌಮತ್ವ ಕಾಪಾಡುವಂತದ್ದು ನಮ್ಮ ಕೈಯಲ್ಲಿದೆ, ಮೂರು ಅಂಗಗಳಲ್ಲಿ ನಮ್ಮ ಅಂಗ ಬಹಳ ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಯಾರು ಹಸ್ತಕ್ಷೇಪ ಅವಕಾಶ ಇಲ್ಲ ಅಂತೇಳಿ ಹೇಳಿರುವಂತದ್ದು ಬಹಳ ಸ್ಪಷ್ಟವಾಗಿದೆ. ಅದೇ ನಿಲುವನ್ನ ಸಭಾಪತಿಗಳು ತೆಗೆದುಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಏನೇ ಇದ್ರೂ ಕೂಡ ಸಭಾಪತಿಗಳು ಹೇಳಿಕೆ ಅಂತಿಮ, ಅದು ಒಂದು ಭಾಗ. ಎರಡನೇದು, ಏನು ಪೊಲೀಸ್ ಇಂಕ್ವೈರಿ ಮಾಡಬೇಕು, ಇದು ಮಾಡಬೇಕು, ಈ ಸದನದ ಹೊರಗಡೆ ಆಗಿರುವಂತಹ ಘಟನೆಗಳ ಬಗ್ಗೆ ಏನಾದ್ರೂ ಇಂಕ್ವೈರಿ ಆಗ್ಬೇಕಾದ್ರೆ ಮೊದಲು ಸಿ ಟಿ ರವಿಗೆ ವಿಧಾನಸಭೆಯಲ್ಲಿ ಬಂದು ಯಾರು ಧಮಕಿ ಹಾಕಿದ್ರು, ಯಾರು ಹಲ್ಲೆ ಮಾಡಕ್ ಪ್ರಯತ್ನ ಮಾಡಿದ್ರು, ಬೆನ್ನತ್ತಿ ಓಡಿಸ್ಕೊಂಡು ಹೋದ್ರು, ಆಮೇಲೆ ಪೊಲೀಸರು ಒಳಗಡೆ ಬಂದು ಹೆಂಗ್ ಅರೆಸ್ಟ್ ಮಾಡಿದ್ರು, ಯಾವ ಪರ್ಮಿಷನ್ ಕೊಟ್ರು, ಆಮೇಲೆ ಹೆಂಗ್ ಸುತ್ತಾಡ್ಸಿದ್ರು, ಹೆಂಗ್ ಚಿತ್ರಹಿಂಸೆ ಕೊಟ್ರು, ಇ- ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಈಗ ರವಿಯವರ ಆ, ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಅಲ್ಲಿ ಅವ್ರ ಹೆಸರು ಹೇಳಿದ್ದಾರೆ, ಯಾರು ನನ್ನ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಮಾಡಿದ್ರು. ಆದ್ರೆ ಎಫ್ I R ಅಲ್ಲಿ ಏನಿದೆ, ಅನ್ನೋನ್ ಪರ್ಸನ್ಸ್ ಅಂತ ರಿಜಿಸ್ಟರ್ ಮಾಡಿದ್ದಾರೆ. ಇದರ ಅರ್ಥ ಏನು? ಯಾರನ್ನ ರಕ್ಷಣೆ ಮಾಡಕ್ ಹೊರಟಿದ್ದೀರಿ? ಆದ್ರಿಂದ ಸರ್ಕಾರ ನಿಸ್ ಪೊಲೀಸರು ನಿಷ್ಪಕ್ಷಪಾತವಾದ ತನಿಖೆ ಮಾಡಲು ಸಾಧ್ಯ ಇಲ್ಲ. ಇದು ನ್ಯಾಯಾಂಗ.